ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ದೇಹಿ ಅಭಿಮಾನಿಯಾಗಿ ಆಗ ಶೀತಲವಾಗ್ತೀರಿ. ವಿಕಾರಗಳ ದುರ್ವಾಸನೆ ಹೊರಟು ಹೋಗ್ತದೆ. ಅಂತರ್ಮುಖಿಯಾಗಿರ್ತೀರಿ, ಹೂಗಳಾಗಿರ್ತೀರಿ. ಶಿವ ಭಗವಾನುವಾಚ. ಮಧುರಾತಿ ಮಧುರ ಮಕ್ಕಳು, ಕೆಲವೊಮ್ಮೆ ಸಮ್ಮುಖದಲ್ಲಿರ್ತೀರಿ, ಕೆಲವೊಮ್ಮೆ ದೂರ ಹೋಗ್ತೀರಿ. ಆದರೂ ಸಹ ಯಾರು ನೆನಪು ಮಾಡುತ್ತಾರೆಯೋ ಅವರೇ ಸಮ್ಮುಖದಲ್ಲಿರ್ತಾರೆ. ಏಕೆಂದರೆ ನೆನಪಿನ ಯಾತ್ರೆಯಲ್ಲಿಯೇ ಎಲ್ಲವೂ ಸಮಾವೇಶವಾಗಿದೆ. ದೃಷ್ಟಿಯಿಂದ ಸಂತೃಪ್ತಿ ಎಂದು ಗಾಯನ ಮಾಡಲಾಗುತ್ತದೆ ಅಲ್ಲವೇ? ಆತ್ಮದ ದೃಷ್ಟಿ ಪರಮಪಿತನ ಕಡೆ ಹೋಗ್ತದೆ ಎಂದರೆ ಅದಕ್ಕೆ ಮತ್ತೇನೂ ಇಷ್ಟವಾಗೋದಿಲ್ಲ. ಅವರನ್ನು ನೆನಪು ಮಾಡೋದರಿಂದ ವಿಕರ್ಮಗಳು ವಿನಾಶವಾಗ್ತವೆ ಅಂದಾಗ ತಮ್ಮ ಮೇಲೆ ಎಷ್ಟೊಂದು ಎಚ್ಚರಿಕೆಯನ್ನಿಡಬೇಕು. ನೆನಪು ಮಾಡದೇ ಇದ್ದರೆ ಮಾಯೆಗೆ ಅರ್ಥವಾಗ್ತದೆ, ಇವರು ಇವರ ಯೋಗ ತುಂಡಾಗಿದೆ ಎಂದು ಹೇಳಿ ತನ್ನ ಕಡೆ ಸೆಳೀತದೆ. ಒಂದಲ್ಲ ಒಂದು ಉಲ್ಟಾ ಕರ್ಮ ಮಾಡಿಸ್ತದೆ. ಇಂಥವರು ತಂದೆಯ ನಿಂದನೆ ಮಾಡಿಸ್ತಾರೆ. ಭಕ್ತಿ ಮಾರ್ಗದಲ್ಲಿ ಹಾಡ್ತಾರೆ, ಬಾಬಾ ನನ್ನವರಂತೂ ತಾವೊಬ್ಬರೇ ವಿನಃ ಮತ್ಯಾರೂ ಇಲ್ಲ. ಆದ್ದರಿಂದಲೇ ತಂದೆ ತಿಳಿಸ್ತಾರೆ, ಮಕ್ಕಳೇ, ಗುರಿ ಬಹಳ ಉನ್ನತವಾಗಿದೆ. ಕೆಲಸ ಮಾಡುತ್ತಲೂ ತಂದೆಯ ನೆನಪು ಮಾಡುವುದು ಅತ್ಯುನ್ನತ ಗುರಿಯಾಗಿದೆ. ಇದರಲ್ಲಿ ಬಹಳ ಒಳ್ಳೆಯ ಅಭ್ಯಾಸ ಬೇಕು. ಇಲ್ಲವೆಂದರೆ ಉಲ್ಟಾ ಕೆಲಸವನ್ನು ಮಾಡುವವರು ತಂದೆಗೆ ನಿಂದಕರಾಗ್ತಾರೆ. ತಿಳಿದುಕೊಳ್ಳಿ, ಯಾರಲ್ಲಾದರೂ ಕ್ರೋಧ ಬಂದಿತು, ಪರಸ್ಪರ ಹೊಡೆದಾಡ್ತಾರೆ, ಜಗಳವಾಡ್ತಾರೆ ಎಂದರೂ ಸಹ ನಿಂದನೆ ಮಾಡಿಸಿದಂತಾಯಿತಲ್ಲವೇ? ಇದರಲ್ಲಿ ಬಹಳ ಎಚ್ಚರಿಕೆಯನ್ನಿಡಬೇಕಾಗಿದೆ. ತಮ್ಮ ಗೃಹಸ್ಥ ವ್ಯವಹಾರದಲ್ಲಿರ್ತಾ ಬುದ್ಧಿ ತಂದೆಯೊಂದಿಗಿರಬೇಕು. ಹೀಗಲ್ಲ ಯಾರೋ ಸಂಪೂರ್ಣರಾಗಿದ್ದಾರೆಂದು ನಾವು ದೇಹಿ ಅಭಿಮಾನಿಯಾಗಬೇಕೆಂದು ಪ್ರಯತ್ನ ಪಡಬೇಕು. ದೇಹಾಭಿಮಾನದಲ್ಲಿ ಬರೋದರಿಂದ ಒಂದಲ್ಲ ಒಂದು ಉಲ್ಟಾ ಕೆಲಸವನ್ನು ಮಾಡ್ತಾರೆ. ಅಂದರೆ ತಂದೆಯ ನಿಂದನೆ ಮಾಡಿಸ್ತಾರೆ. ತಂದೆ ಹೇಳ್ತಾರೆ, ಇಂಥ ಸದ್ಗುರುವಿನ ನಿಂದನೆ ಮಾಡಿಸಿದ್ದರು ಲಕ್ಷ್ಮೀನಾರಾಯಣರಾಗುವ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ.
ಆದ್ದರಿಂದ ಪೂರ್ಣ ಪುರುಷಾರ್ಥ ಮಾಡ್ತಾ ಇರಿ. ಇದರಿಂದ ನೀವು ಬಹಳಷ್ಟು ಶೀತಲ ಆಗಿ ಆಗಿರ್ತೀರಿ. ಪಂಚವಿಕಾರಗಳ ಮಾತುಗಳೆಲ್ಲವೂ ಹೊರಟು ಹೋಗ್ತವೆ. ತಂದೆಯಿಂದ ಬಹಳ ಶಕ್ತಿ ಸಿಗ್ತದೆ. ಕೆಲಸ ಕಾರ್ಯಗಳನ್ನು ಮಾಡಬೇಕು, ಕರ್ಮ ಮಾಡಬೇಡಿ ಎಂದು ತಂದೆ ಹೇಳೋದಿಲ್ಲ. ಸತ್ಯಯುಗದಲ್ಲಿ ಅಂತೂ ನೀವು ಕರ್ಮ ಅಕರ್ಮವಾಗಿರುತ್ತದೆ. ಕಲಿಯುಗದಲ್ಲಿ ಮಾಡುವ ಕರ್ಮ ವಿಕರ್ಮವಾಗ್ತದೆ. ಈಗ ಸಂಗಮಯುಗದಲ್ಲಿಯೇ ನೀವು ಕಲಿಯಬೇಕಾಗ್ತದೆ. ಸತ್ಯಯುಗದಲ್ಲಿ ಕಲಿಯುವ ಮಾತಿಲ್ಲ. ಇಲ್ಲಿನ ಶಿಕ್ಷಣವೇ ಅಲ್ಲಿಗೆ ಜೊತೆ ಬರ್ತದೆ. ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಬಾಹರ್ಮುಖತೆ ಒಳ್ಳೆಯದಲ್ಲ, ಅದರಿಂದ ಅಂತರ್ಮುಖಿ ಭವ. ಅಂತಹ ಸಮಯವೂ ಬರ್ತದೆ ಯಾವಾಗ ನೀವು ಮಕ್ಕಳು ಅಂತರ್ಮುಖಿಯಾಗಿರ್ತೀರಿ. ತಂದೆಯ ವಿನಃ ಮತ್ತೇನೂ ನೆನಪಿಗೆ ಬರೋದಿಲ್ಲ. ನೀವು ಇದೇ ರೀತಿಯಲ್ಲಿಯೇ ಬಂದಿದ್ದೀರಿ, ಯಾರ ನೆನಪೂ ಇರಲಿಲ್ಲ. ಗರ್ಭದಿಂದ ಯಾವಾಗ ಹೊರ ಬಂದಿರೋ ಆಗ ಇವರು ನಮ್ಮ ತಂದೆ ತಾಯಿ, ಇವರು ಇಂಥವರೆಂದು ತಿಳಿಯಿತು. ಅಂದ ಮೇಲೆ ಮತ್ತೆ ಹೋಗಬೇಕಾಗಿದೆ, ಇದೇ ರೀತಿಯಾಗಿಯೇ ಹೋಗಬೇಕಾಗಿದೆ. ನಾವೊಬ್ಬ ತಂದೆಯ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಅವರ ವಿನಃ ಬುದ್ಧಿಯಲ್ಲಿ ಮತ್ಯಾರ ನೆನಪು ಇರಬಾರದು. ಭಲೆ ಸಮಯವಿದೆ, ಆದರೆ ಪುರುಷಾರ್ಥವನ್ನಂತೂ ಪೂರ್ಣ ರೀತಿಯಿಂದ ಮಾಡಬೇಕಾಗಿದೆ. ಶರೀರದ ಮೇಲೆ ಯಾವುದೇ ಭರವಸೆ ಇಲ್ಲ. ಮನೆಯಲ್ಲಿಯೂ ಬಹಳ ಶಾಂತಿ ಇರಬೇಕು, ಕಲಹವಿರಬಾರದು. ಇಂತಹ ವಾಯುಮಂಡಲವನ್ನು ಸೃಷ್ಟಿಸಲು ಪ್ರಯತ್ನ ಪಡುತ್ತಿರಬೇಕು. ಇಲ್ಲವೆಂದರೆ ಇವರಲ್ಲಿ ಎಷ್ಟು ಅಶಾಂತಿ ಇದೆ ಎಂದು ಎಲ್ಲರೂ ಹೇಳ್ತಾರೆ. ನೀವು ಮಕ್ಕಳು ಸಂಪೂರ್ಣ ಶಾಂತಿಯಿಂದ ಇರಬೇಕು. ನೀವು ಶಾಂತಿಯ ಆಸ್ತಿಯನ್ನು ಪಡೆಯುತ್ತಿದ್ದೀರಲ್ಲವೇ? ನೀವೀಗ ಮುಳ್ಳುಗಳ ಮಧ್ಯದಲ್ಲಿರ್ತೀರಿ, ಹೂದೋಟದಲ್ಲಲ್ಲ. ಮುಳ್ಳುಗಳ ಮಧ್ಯದಲ್ಲಿದ್ದು ಹೂಗಳಾಗಬೇಕಾಗಿದೆ. ಮುಳ್ಳುಗಳಿಗೆ ಮುಳ್ಳುಗಳಾಗಿಯೇ ಇರಬಾರದು. ನೀವೆಷ್ಟು ತಂದೆಯ ನೆನಪು ಮಾಡ್ತೀರಿ ಅಷ್ಟು ಶಾಂತವಾಗಿರ್ತೀರಿ. ಯಾರಾದರೂ ಉಲ್ಟಾ ಸುಲ್ಟಾ ಮಾತನಾಡಿದರೆ ನೀವು ಶಾಂತವಾಗಿರಿ. ಆತ್ಮವೇ ಶಾಂತ ಸ್ವರೂಪವಾಗಿದೆ, ಆತ್ಮವೇ ಶಾಂತವಾಗಿದೆ. ನಿಮಗೂ ಗೊತ್ತಿದೆ, ಈಗ ನಾವು ಈ ಮನೆಗೆ ಹೋಗಬೇಕಾಗಿದೆ. ತಂದೆಯೂ ಸಹ ಶಾಂತಿಯ ಸಾಗರನಾಗಿದ್ದಾರೆ. ತಿಳಿಸ್ತಾರೆ, ನೀವು ಸಹ ಶಾಂತಿಯ ಸಾಗರರಾಗಬೇಕು. ವ್ಯರ್ಥವಾದ ಪರಚಿಂತನೆ ಬಹಳ ನಷ್ಟಗೊಳಿಸ್ತದೆ. ಅದರಿಂದ ತಂದೆ ಸಲಹೆ ನೀಡ್ತಾರೆ, ಇಂತಹ ಮಾತುಗಳನ್ನಾಡಬಾರದು. ಇದರಿಂದ ನೀವು ತಂದೆಯ ನಿಂದನೆ ಮಾಡಿಸ್ತೀರಿ. ಶಾಂತಿಯಲ್ಲಿ ಯಾವುದೇ ನಿಂದನೆ ಅಥವಾ ವಿಕರ್ಮವಾಗೋದಿಲ್ಲ. ತಂದೆ ನೆನಪು ಮಾಡ್ತಾ ಇರೋದರಿಂದ ಇನ್ನೂ ವಿಕರ್ಮ ವಿನಾಶವಾಗ್ತದೆ. ತಾವು ಅಶಾಂತರಾಗಬೇಡಿ, ಅನ್ಯರನ್ನು ಮಾಡಬೇಡಿ. ಯಾರಿಗಾದರೂ ದುಃಖ ಕೊಡೋದರಿಂದ ಆತ್ಮ ಬೇಸರವಾಗ್ತದೆ. ಅನೇಕರು ತಂದೆಗೆ ದೂರು ಕೊಡ್ತಾರೆ, ಬಾಬಾ ಇವರು ಮನೆಗೆ ಬರ್ತಾರೆಂದರೆ ಬೆದರಿಕೆ ಹಾಕ್ತಾರೆ. ಇದಕ್ಕೆ ತಂದೆ ಬರೀತಾರೆ, ಮಕ್ಕಳೇ, ನೀವು ತಮ್ಮ ಸ್ವಧರ್ಮ ಶಾಂತಿಯಲ್ಲಿರಿ. ಹಾತಂ ತಾಯಿ ಕಥೆಯೂ ಇದೆಯಲ್ಲವೇ? ಅವರಿಗೆ ಹೇಳಿದರೂ ನೀವು ಬಾಯಲ್ಲಿ ತಾಯಿತವನ್ನು ಹಾಕಿಕೊಂಡರೆ ಶಬ್ದ ಬರೋದೇ ಇಲ್ಲ, ಮಾತನಾಡೋದಿಲ್ಲ. ನೀವು ಮಕ್ಕಳು ಶಾಂತಿಯಲ್ಲಿರಬೇಕಾಗಿದೆ. ಮನುಷ್ಯರು ಶಾಂತಿಗಾಗಿ ಬಹಳಷ್ಟು ಶ್ರಮ ಪಡ್ತಾರೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಮ್ಮ ಮಧುರ ತಂದೆ ಶಾಂತಿಯ ಸಾಗರನಾಗಿದ್ದಾರೆ. ಶಾಂತಿ ಮಾಡಿಸ್ತಾ ಮಾಡಿಸ್ತಾ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡ್ತಾರೆ. ತಮ್ಮ ಭವಿಷ್ಯದ ಪದವಿಯನ್ನು ನೆನಪು ಮಾಡಿ.
ಅಲ್ಲಿರುವುದೇ ಒಂದು ಧರ್ಮ, ಅನ್ಯ ಯಾವುದೇ ಧರ್ಮವಿರೋದಿಲ್ಲ. ಅದಕ್ಕೆ ವಿಶ್ವದಲ್ಲಿ ಶಾಂತಿ ಎಂದು ಹೇಳಲಾಗ್ತದೆ. ನಂತರ ಯಾವಾಗ ಅನ್ಯ ಧರ್ಮದವರು ಬರುತ್ತಾರೆಯೋ ಆಗ ಏರುಪೇರುಗಳಾಗ್ತವೆ. ಈಗ ಎಷ್ಟೊಂದು ಶಾಂತಿ ಇರ್ತದೆ. ನಮ್ಮ ಮನೆಯಾಗಿ ಅದೇ ಆಗಿದೆ. ನಮ್ಮ ಸ್ವಧರ್ಮ ಶಾಂತಿಯಾಗಿದೆ ಎಂದು ತಿಳಿದುಕೊಳ್ತೀರಿ. ಶರೀರದ ಸ್ವಧರ್ಮ ಶಾಂತಿ ಎಂದು ಹೇಳೋದಿಲ್ಲ. ಶರೀರ ವಿನಾಶ ವಸ್ತುವಾಗಿದೆ, ಆತ್ಮ ಅವಿನಾಶಿ ವಸ್ತುವಾಗಿದೆ. ಎಷ್ಟು ಸಮಯ ಆತ್ಮಗಳು ಅಲ್ಲಿರುತ್ತಾರೆಯೋ ಅಲ್ಲಿ ಎಷ್ಟೊಂದು ಶಾಂತವಾಗಿರ್ತದೆ. ಇಲ್ಲಂತೂ ಇಡೀ ಪ್ರಪಂಚದಲ್ಲಿ ಅಶಾಂತಿ ಇದೆ. ಆದ್ದರಿಂದ ಶಾಂತಿಯನ್ನು ಬಯಸುತ್ತಿರುತ್ತಾರೆ. ಆದರೆ ಯಾರಾದರೂ ನಾನು ಸದಾ ಶಾಂತಿಯಲ್ಲಿರಬೇಕೆಂದು ಬಯಸಿದರೆ ಆ ರೀತಿ ಇರಲು ಸಾಧ್ಯವಿಲ್ಲ. ಭಲೆ ಅರವತ್ಮೂರು ಜನ್ಮಗಳು ಅಲ್ಲಿರ್ತೀರಿ, ಆದರೂ ಸಹ ಅವಶ್ಯವಾಗಿ ಬರಬೇಕಾಗಿದೆ. ತಮ್ಮ ಸುಖ ದುಃಖದ ಪಾತ್ರವನ್ನು ಅಭಿನಯಿಸಿ ನಂತರ ಹೊರಟು ಹೋಗ್ತಾರೆ. ನಾಟಕವನ್ನು ಚೆನ್ನಾಗಿ ಗಮನದಲ್ಲಿ ಇಟ್ಟುಕೊಳ್ಳಬೇಕಾಗಿದೆ. ನೀವು ಮಕ್ಕಳಿಗೂ ಸಹ ಗಮನದಲ್ಲಿರಲಿ. ತಂದೆ ನಮಗೆ ಸುಖ ಮತ್ತು ಶಾಂತಿಯ ವರದಾನಗಳನ್ನು ಕೊಡ್ತಾರೆ. ಬ್ರಹ್ಮಾರವರ ಆತ್ಮ ಎಲ್ಲವನ್ನೂ ಕೇಳ್ತದೆ. ಎಲ್ಲರಿಗಿಂತ ಸಮೀಪವಂತೂ ಇವರ ಕಿವಿಗಳು ಕೇಳ್ತವೆ. ಇವರ ಮುಖ ಕಿವಿಗಳ ಸಮೀಪವಿದೆ. ನೀವಾನ ನೀವಾದರೂ ಸ್ವಲ್ಪ ದೂರವಿರ್ತೀರಿ. ಈ ಬ್ರಹ್ಮಾರವರು ನಾನು ತಿಳಿಸಿದ್ದನ್ನು ತಕ್ಷಣ ಕೇಳಿಸಿಕೊಳ್ತಾರೆ, ಎಲ್ಲ ಮಾತುಗಳನ್ನು ಅರಿತುಕೊಳ್ತಾರೆ. ಮಧುರಾತಿ ಮಧುರ ಮಕ್ಕಳೇ ಎಂದು ತಿಳಿಸ್ತಾರೆ. ಎಲ್ಲರಿಗೂ ಮಧುರಾತಿ ಮಧುರರೆಂದು ಹೇಳ್ತಾರೆ. ಏಕೆಂದರೆ ಎಲ್ಲರೂ ಮಕ್ಕಳಲ್ಲವೇ? ಯಾರೆಲ್ಲ ಜೀವಾತ್ಮರಿದ್ದಾರೆಯೋ ಅವರೆಲ್ಲರೂ ತಂದೆಯ ಅವಿನಾಶಿ ಮಕ್ಕಳಾಗಿದ್ದಾರೆ. ಶರೀರವಂತೂ ವಿನಾಶಿಯಾಗಿದೆ, ತಂದೆ ಅವಿನಾಶಿಯಾಗಿದ್ದಾರೆ. ಮಕ್ಕಳಾದ ಆತ್ಮಗಳೂ ಅವಿನಾಶಿಯಾಗಿದ್ದಾರೆ. ತಂದೆ ಮಕ್ಕಳೊಂದಿಗೆ ವಾರ್ತಾಲಾಪ ಮಾಡ್ತಾರೆ. ಇದಕ್ಕೆ ಆತ್ಮಿಕ ಜ್ಞಾನವೆಂದು ಹೇಳಲಾಗ್ತದೆ. ಪರಮ ಆತ್ಮ ಕುಳಿತು ಆತ್ಮಗಳಿಗೆ ತಿಳಿಸ್ತಾರೆ. ತಂದೆಯ ಪ್ರೀತಿಯಂತೂ ಇದ್ದೇ ಇರ್ತದೆ. ಯಾರೆಲ್ಲ ಆತ್ಮಗಳಿದ್ದಾರೆ, ಭಲೆ ತಮೋ ಪ್ರಧಾನರಾಗಿದ್ದಾರೆ, ಆದರೆ ತಂದೆಗೆ ಗೊತ್ತಿದೆ ಇವರೆಲ್ಲರೂ ಮನೆಯಲ್ಲಿದ್ದಾಗ ಸತೋಪ್ರಧಾನರಾಗಿದ್ದರು. ಕಲ್ಪ ಕಲ್ಪವು ನಾನು ಬಂದು ಎಲ್ಲರಿಗೆ ಶಾಂತಿಯ ಮಾರ್ಗ ತಿಳಿಸುತ್ತೇನೆ. ವರ ಕೊಡುವ ಮಾತಿಲ್ಲ. ಧನ್ಮನಾಭವ ಆಯುಷ್ಮಾನ್ ಭವ ಎಂದು ಹೇಳೋದಿಲ್ಲ. ಸತ್ಯಯುಗದಲ್ಲಿ ನೀವು ಈ ರೀತಿ ಇದ್ದೀರಿ, ಆದರೆ ಈಗ ಆಶೀರ್ವಾದ ಕೊಡೋದಿಲ್ಲ. ಕೃಪೆ ಅಥವಾ ಆಶೀರ್ವಾದ ಬೇಡಬಾರದು. ಶಿವತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಜ್ಞಾನಸಾಗರನೂ ಆಗಿದ್ದಾರೆ. ತಂದೆಯೇ ಕುಳಿತು ತನ್ನ ಮತ್ತು ರಚನೆಯ ಆದಿ ಮಧ್ಯಾಂತ್ಯದ ಜ್ಞಾನ ತಿಳಿಸ್ತಾರೆ. ಇದರಿಂದ ನೀವು ಚಕ್ರವರ್ತಿ ಮಹಾರಾಜರಾಗ್ತೀರಿ. ಇದು ಸರ್ವತೋಮುಖ ಚಕ್ರವಾಗಿದೆಯಲ್ಲವೇ? ತಂದೆ ತಿಳಿಸಿಕೊಡ್ತಾರೆ. ಈ ಸಮಯ ಇಡೀ ಪ್ರಪಂಚ ರಾವಣ ರಾಜ್ಯದಲ್ಲಿದೆ. ರಾವಣ ರಾಜ್ಯ ಕೇವಲ ಲಂಕೆಯಲ್ಲಿಲ್ಲ. ಇದು ಬೇಹದ್ದಿನ ಮಾತಾಗಿದೆ. ನಾಲ್ಕು ಕಡೆ ನೀರಿದೆ. ಇಡೀ ಲಂಕೆ ರಾವಣನದ್ದಾಗಿತ್ತು. ಈಗ ಮತ್ತೆ ರಾಮನದ್ದಾಗ್ತದೆ. ಲಂಕೆಯಂತೂ ಚ ಚಿನ್ನದ್ದಾಗಿತ್ತು, ಅಲ್ಲಿ ಬಹಳ ಚಿನ್ನವಿರ್ತದೆ. ಒಂದು ಉದಾಹರಣೆಯನ್ನು ತಿಳಿಸ್ತಾರೆ.
ಧ್ಯಾನದಲ್ಲಿ ಹೋದಾಗ ಅಲ್ಲಿ ಒಂದು ಚಿನ್ನದ ಇಟ್ಟಿಗೆಯನ್ನು ನೋಡಿದರು. ಇಲ್ಲಿ ಮಣ್ಣಿನ ಇಟ್ಟಿಗೆಗಳು ಹೇಗೋ ಹಾಗೆಯೇ ಅಲ್ಲಿ ಚಿನ್ನದ ಇಟ್ಟಿಗೆಗಳಿರ್ತವೆ. ಚಿನ್ನದ ಇಟ್ಟಿಗೆಗಳನ್ನು ತೆಗೆದುಕೊಂಡು ಹೋಗೋಣವೆಂದು ವಿಚಾರ ಬಂದಿತ್ತು. ನಾಟಕಗಳನ್ನು ಹೇಗೇಗೆ ರಚಿಸಿದ್ದಾರೆ. ಭಾರತ ಹೆಸರುವಾಸಿಯಾಗಿದೆ. ಅನ್ಯಖಂಡಗಳಲ್ಲಿ ಅಷ್ಟೊಂದು ವಜ್ರ ರತ್ನಗಳಿರೋದಿಲ್ಲ. ತಂದೆ ತಿಳಿಸ್ತಾರೆ, ನಾನು ಮಾರ್ಗದರ್ಶಕನಾಗಿ ಎಲ್ಲರನ್ನೂ ಹಿಂತಿರುಗಿ ಮನೆಗೆ ಕರೆದುಕೊಂಡು ಹೋಗ್ತೇನೆ. ಮಕ್ಕಳೇ ನಡೀರಿ, ಈಗ ಮನೆಗೆ ಹೋಗಬೇಕಾಗಿದೆ. ಆತ್ಮಗಳು ಪತಿತರಾಗಿದ್ದೀರಿ. ಪಾವನರಾಗದ ವಿನಃ ಮನೆಗೆ ಹೋಗಲು ಸಾಧ್ಯವಿಲ್ಲ. ಪತಿತರನ್ನು ಪಾವನರನ್ನಾಗಿ ಮಾಡುವವರು ಒಬ್ಬ ತಂದೆಯೇ ಆಗಿದ್ದಾರೆ. ಆದ್ದರಿಂದ ಎಲ್ಲರೂ ಇಲ್ಲಿಯೇ ಇದ್ದಾರೆ. ಯಾರೂ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ನಿಯಮ ಹೇಳೋದಿಲ್ಲ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಮಾಯೆ ನಿಮ್ಮನ್ನಿನ್ನೂ ಜೋರಾಗಿ ದೇಹಾಭಿಮಾನದಲ್ಲಿ ತರ್ತದೆ. ನೆನಪು ಮಾಡಲು ಬಿಡೋದಿಲ್ಲ. ನೀವು ಎಚ್ಚರಿಕೆಯಿಂದ ಇರಬೇಕಾಗಿದೆ. ಇದರಲ್ಲಿಯೇ ಯುದ್ಧವಿದೆ. ಕಣ್ಣುಗಳು ಬಹಳ ಮೋಸ ಮಾಡ್ತವೆ. ಆದ್ದರಿಂದ ಈ ಕಣ್ಣುಗಳನ್ನು ಅಧಿಕಾರದಲ್ಲಿಟ್ಟುಕೊಳ್ಳಬೇಕಾಗಿದೆ. ಸಹೋದರ ಸಹೋದರಿಯ ಸಂಬಂಧದಲ್ಲಿಯೂ ದೃಷ್ಟಿ ಸರಿಯಿಲ್ಲದ್ದನ್ನು ನೋಡಿ ಈಗ ಸಹೋದರ ಸಹೋದರರೆಂದು ತಿಳಿಯಿರಿ ಎಂದು ತಿಳಿಸಲಾಗ್ತದೆ. ಇದನ್ನಂತೂ ಎಲ್ಲರೂ ತಿಳಿಸ್ತಾರೆ. ನಾವೆಲ್ಲರೂ ಸಹೋದರ ಸಹೋದರರಾಗಿದ್ದೇವೆ. ಆದರೆ ಆ ರೀತಿ ತಿಳಿದುಕೊಳ್ಳೋದಿಲ್ಲ. ಹೇಗೆ ಕಪ್ಪೆಯು ಟ್ರಾ ಟ್ರಾ ಎನ್ನುತ್ತದೆ ಅಲ್ಲವೇ? ಏನನ್ನೂ ತಿಳಿದುಕೊಳ್ಳೋದಿಲ್ಲ. ಈಗ ನೀವು ಪ್ರತಿಯೊಂದು ಮಾತಿನ ಯಥಾರ್ಥ ಅರ್ಥವನ್ನು ಅರಿತುಕೊಂಡಿದ್ದೀರಿ. ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ಕುಳಿತು ತಿಳಿಸಿಕೊಡ್ತಾರೆ. ನೀವು ಭಕ್ತಿ ಮಾರ್ಗದಲ್ಲಿಯೂ ಪ್ರಿಯತಮೆಯರಾಗಿದ್ದೀರಿ. ಪ್ರಿಯತಮನನ್ನು ನೆನಪು ಮಾಡುತ್ತಿದ್ದೀರಿ. ದುಃಖದಲ್ಲಿ ತಕ್ಷಣ ಹಾಯ್ ರಾಮ್, ಹೇ ಭಗವಂತ ದಯೆ ತೋರಿಸು ಎಂದು ಅವರನ್ನೇ ನೆನಪು ಮಾಡ್ತಾರೆ. ಸ್ವರ್ಗದಲ್ಲಿ ಈ ರೀತಿ ಎಂದೂ ಹೇಳೋದಿಲ್ಲ. ಅಲ್ಲಿ ರಾವಣ ರಾಜ್ಯವೇ ಇರೋದಿಲ್ಲ. ನಿಮ್ಮನ್ನು ರಾಮರಾಜ್ಯದಲ್ಲಿ ಕರೆದುಕೊಂಡು ಹೋಗ್ತಾರೆಂದರೆ ಅವರ ಮತದಂತೆ ನಡೆಯಬೇಕಲ್ಲವೇ? ಈಗ ನಿಮಗೆ ಈಶ್ವರಿಯ ಮತ ಸಿಗ್ತದೆ, ನಂತರ ದೈವಿ ಮತ ಸಿಗುವುದು. ಈ ಕಲ್ಯಾಣಕಾರಿ ಸಂಗಮ ಯುಗ ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ಮನುಷ್ಯರು ಕಲಿಯುಗ ಇನ್ನೂ ಚಿಕ್ಕ ಮಗುವಾಗಿದೆ, ಲಕ್ಷಾಂತರ ವರ್ಷಗಳಿದೆ ಎಂದು ಎಲ್ಲರಿಗೆ ತಿಳಿಸಿದ್ದಾರೆ. ಇದು ಭಕ್ತಿಯ ಘೋರ ಅಂಧಕಾರವಾಗಿದೆ, ಜ್ಞಾನ ಬೆಳಕಾಗಿದೆ ಎಂದು ತಂದೆ ತಿಳಿಸ್ತಾರೆ. ನಾಟಕದನುಸಾರ ಭಕ್ತಿಯೂ ನೋಂದಾವಣೆಯಾಗಿದೆ. ಇದು ಪುನಃ ಆಗುವುದು. ಈಗ ನೀವು ತಿಳಿದುಕೊಳ್ತೀರಿ, ಭಗವಂತ ಸಿಕ್ಕಿದರೆಂದರೆ ಅಲೆದಾಡುವ ಅವಶ್ಯಕತೆ ಇಲ್ಲ. ನಾವು ತಂದೆಯ ಬಳಿ ಅಥವಾ ಬಾಪ್ದಾದರವರ ಬಳಿ ಹೋಗ್ತೇವೆಂದು ಹೇಳ್ತೀರಿ. ಈ ಮಾತುಗಳನ್ನು ಮನುಷ್ಯರು ಅರಿತುಕೊಳ್ಳುವುದಿಲ್ಲ. ನಿಮ್ಮಲ್ಲಿಯೂ ಯಾರಿಗೆ ಪೂರ್ಣ ನಿಶ್ಚಯವಿಲ್ಲವೋ ಅವರನ್ನು ಮಾಯೆ ಒಮ್ಮೆಲೆ ನುಂಗಿಬಿಡ್ತದೆ. ಗಜವನ್ನು ಗ್ರಾಹ ನುಂಗಿಬಿಡ್ತದೆ. ಆಶ್ಚರ್ಯವಾಗಿ ಕೇಳ್ತಾರೆ, ಆ ರೀತಿ ನಡೀತಾರೆ. ನಂತರ ಹಳಬರಂತೂ ಹೊರಟು ಹೋದರು. ಅವರದ್ದೂ ಗಾಯನವಿದೆ. ಒಳ್ಳೆಯ ಮಹಾರಥಿಗಳನ್ನು ಮಾಯೆ ಸೋಲಿಸಿಬಿಡ್ತದೆ. ಬಾಬಾ ತಾವು ತಮ್ಮ ಮಾಯೆಯನ್ನು ಕಳಿಸಬೇಡಿ ಎಂದು ತಂದೆಗೆ ಬರೀತಾರೆ. ತಂದೆ ತಿಳಿಸ್ತಾರೆ, ಅರೆ ಈ ಮಾಯೆ ನನ್ನದೇನು? ರಾವಣ ತನ್ನ ರಾಜ್ಯ ಮಾಡ್ತಾನೆ, ನಾನು ನನ್ನ ರಾಜ್ಯ ಸ್ಥಾಪನೆ ಮಾಡ್ತಿದ್ದೇನೆ. ಇದು ಪರಂಪರೆಯಿಂದ ನಡೀತಾ ಬಂದಿದೆ. ರಾವಣನೇ ನಿಮ್ಮ ಎಲ್ಲರಿಗಿಂತ ದೊಡ್ಡ ಶತ್ರುವಾಗಿದ್ದಾನೆ. ರಾವಣ ಶತ್ರುವಾಗಿದ್ದಾನೆಂದು ಗೊತ್ತಿದೆ. ಆದ್ದರಿಂದಲೇ ಪ್ರತಿ ವರ್ಷ ರಾವಣನನ್ನು ಸುಡ್ತಾರೆ. ಮೈಸೂರಿನಲ್ಲಂತೂ ಈ ದಸರಾ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಏನನ್ನೂ ತಿಳಿದುಕೊಳ್ಳೋದಿಲ್ಲ. ನಿಮ್ಮ ಹೆಸರಾಗಿದೆ ಶಿವಶಕ್ತಿ ಸೇನೆ. ಇದನ್ನು ಅವರು ವಾನರ ಸೇನೆ ಎಂದು ಹೆಸರಿಟ್ಟಿದ್ದಾರೆ. ನಿಮಗೆ ಗೊತ್ತಿದೆ, ನಾವು ಅವಶ್ಯವಾಗಿ ವಾನರರಂತೆ ಇದ್ದೆವು. ಈಗ ರಾವಣನ ಮೇಲೆ ಜಯಗಳಿಸಲು ಶಕ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ತಂದೆಯೇ ಬಂದು ರಾಜಯೋಗವನ್ನು ಕಲಿಸ್ತಾರೆ. ಇದರ ಮೇಲೆ ಕಥೆಗಳನ್ನು ಬರೆದಿದ್ದಾರೆ. ಅಮರ ಕಥೆ ಎಂದು ಹೇಳ್ತಾರೆ. ಮಕ್ಕಳಿಗೆ ತಿಳಿದಿದೆ, ತಂದೆ ನಮಗೆ ಅಮರ ಕಥೆ ತಿಳಿಸ್ತಾರೆ, ಆದರೆ ಯಾವುದೇ ಪರ್ವತಗಳ ಮೇಲೆ ತಿಳಿಸೋದಿಲ್ಲ. ಶಂಕರ ಪಾರ್ವತಿಗೆ ಅಮರಕಥೆ ತಿಳಿಸಿದರೆಂದು ಹೇಳ್ತಾರೆ. ಶಿವಶಂಕರನ ಚಿತ್ರವನ್ನು ಇಟ್ಟುಕೊಳ್ತಾರೆ. ಇಬ್ಬರನ್ನೂ ಸೇರಿಸಿದ್ದಾರೆ. ಇವೆಲ್ಲವೂ ಭಕ್ತಿ ಮಾರ್ಗವಾಗಿದೆ. ದಿನ ಪ್ರತಿದಿನ ಎಲ್ಲರೂ ತಮೋಪ್ರಧಾನರಾಗ್ತಾ ಹೋಗ್ತಾರೆ. ಸತೋಪ್ರಧಾನರಿಂದ ಸತೋ ಆದಾಗ ಎರಡು ಕಲೆಗಳು ಕಡಿಮೆಯಾಗ್ತದೆ. ವಾಸ್ತವದಲ್ಲಿ ತ್ರೇತಾಯುಗಕ್ಕೂ ಸ್ವರ್ಗವೆಂದು ಹೇಳೋದಿಲ್ಲ. ತಂದೆ ನೀವು ಮಕ್ಕಳನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡಲು ಬರ್ತಾರೆ. ತಂದೆಗೆ ಗೊತ್ತಿದೆ, ಬ್ರಾಹ್ಮಣ ಕುಲ ಮತ್ತು ಸೂರ್ಯವಂಶಿ ಚಂದ್ರವಂಶಿ ಕುಲ ಸ್ಥಾಪನೆಯಾಗ್ತಿದೆ. ರಾಮಚಂದ್ರನಿಗೆ ಕ್ಷತ್ರಿಯರ ಗುರುತನ್ನು ನೀಡಿದ್ದಾರೆ. ನೀವೆಲ್ಲರೂ ಕ್ಷತ್ರಿಯರಾಗಿದ್ದೀರಲ್ಲವೇ? ಮಾಯೆಯ ಮೇಲೂ ಜಯಗಳಿಸ್ತೀರಿ. ಕಡಿಮೆ ಅಂಕಗಳಿಂದ ತೇರ್ಗಡೆಯಾಗುವವರಿಗೆ ಚಂದ್ರವಂಶೀಯರೆಂದು ಹೇಳಲಾಗ್ತದೆ. ಆದ್ದರಿಂದ ರಾಮನಿಗೆ ಬಾಣ ಇತ್ಯಾದಿಗಳನ್ನು ಕೊಟ್ಟಿದ್ದಾರೆ. ಹಿಂಸೆಯಂತೂ ತ್ರೇತಾಯುಗದಲ್ಲಿಯೂ ಆಗೋದಿಲ್ಲ. ಗಾಯನವೂ ಇದೆ, ರಾಮ ರಾಜ ರಾಮ ಪ್ರಜ. ಆದರೆ ಇವರು ಕ್ಷತ್ರಿಯತನದ ಚಿಹ್ನೆಗಳನ್ನು ಕೊಟ್ಟಿರೋದರಿಂದ ಮನುಷ್ಯರು ತಬ್ಬಿಬ್ಬಾಗ್ತಾರೆ. ಆ ಆಯುಧಗಳೇನೂ ಇರೋದಿಲ್ಲ. ಶಕ್ತಿಯರಿಗೆ ಕತ್ತಿ ಇತ್ಯಾದಿಗಳನ್ನು ತೋರಿಸ್ತಾರೆ. ಏನನ್ನೂ ತಿಳಿದುಕೊಂಡಿಲ್ಲ. ನೀವು ಮಕ್ಕಳು ಅರಿತುಕೊಂಡಿದ್ದೀರಿ, ತಂದೆ ಜ್ಞಾನಸಾಗರನಾಗಿದ್ದಾರೆ. ಆದ್ದರಿಂದ ತಂದೆಯೇ ಆದಿ ಮಧ್ಯ ಅಂತ್ಯದ ರಹಸ್ಯ ತಿಳಿಸ್ತಾರೆ. ಬೇಹದ್ದಿನ ತಂದೆಗೆ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇದೆಯೋ ಅಷ್ಟು ಲೌಕಿಕ ತಂದೆಗೆ ಇರೋದಿಲ್ಲ. ಇಪ್ಪತ್ತೊಂದು ಜನ್ಮಗಳಿಗಾಗಿ ಮಕ್ಕಳನ್ನು ಸುಖದಾಯಿ ಮಾಡ್ತಾರೆ ಅಂದ ಮೇಲೆ ಅತಿ ಪ್ರಿಯ ತಂದೆಯಾದರಲ್ಲವೇ? ಇಷ್ಟು ಪ್ರಿಯ ತಂದೆಯಾಗಿದ್ದಾರೆ. ಅವರು ನಿಮ್ಮ ಎಲ್ಲ ದುಃಖಗಳನ್ನು ದೂರ ಮಾಡ್ತಾರೆ. ಸುಖದ ಆಸ್ತಿ ಸಿಗ್ತದೆ. ಅಲ್ಲಿ ದುಃಖದ ಹೆಸರು ಗುರುತೂ ಇರೋದಿಲ್ಲ. ಈಗ ಇದು ಬುದ್ಧಿಯಲ್ಲಿರಬೇಕಲ್ಲವೇ? ಇದನ್ನು ಮರೆಯಬಾರದು. ಎಷ್ಟೊಂದು ಸಹಜವಾಗಿದೆ. ಕೇವಲ ಮುರಳಿಯನ್ನು ಓದಿ ತಿಳಿಸಬೇಕಾಗಿದೆ. ಆದರೂ ಸಹ ನಮಗೆ ಬ್ರಾಹ್ಮಣಿ ಬೇಕು, ಬ್ರಾಹ್ಮಣಿ ಇಲ್ಲದೆ ಧಾರಣೆಯಾಗೋದಿಲ್ಲವೆಂದು ಹೇಳ್ತಾರೆ. ಅರೆ, ಸತ್ಯನಾರಾಯಣನ ಕಥೆಯನ್ನಂತೂ ಸಣ್ಣ ಮಕ್ಕಳು ನೆನಪಿಟ್ಟುಕೊಂಡು ತಿಳಿಸ್ತಾರೆ. ನಾನು ನಿಮಗೆ ಕೇವಲ ತಂದೆಯನ್ನು ನೆನಪು ಮಾಡಿ ಎಂದು ಪ್ರತಿನಿತ್ಯವೂ ತಿಳಿಸ್ತೇನೆ. ಈ ಜ್ಞಾನ ಏಳು ದಿನಗಳಲ್ಲಿ ಬುದ್ಧಿಯಲ್ಲಿ ಕುಳಿತುಕೊಳ್ಳಬೇಕು. ಆದರೆ ಮಕ್ಕಳು ಮರೆತು ಹೋಗ್ತಾರೆ. ತಂದೆಗಂತೂ ಆಶ್ಚರ್ಯವಾಗ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಯ ತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗಾಗಿ ಮುಖ್ಯಾಂಶಗಳು: ತಂದೆಯಿಂದ ಆಶೀರ್ವಾದ ಅಥವಾ ಕೃಪೆ ಬೇಡಬಾರದು. ತಂದೆ, ಶಿಕ್ಷಕ, ಗುರುವನ್ನು ನೆನಪು ಮಾಡಿ ತಮ್ಮ ಮೇಲೆ ತಾವೇ ಕೃಪೆ ತೋರಿಸಿಕೊಳ್ಳಬೇಕಾಗಿದೆ. ಮಾಯೆಯಿಂದ ಎಚ್ಚರವಾಗಿರಬೇಕು. ಕಣ್ಣುಗಳು ಮೋಸ ಮಾಡ್ತವೆ, ಇವನ್ನು ತಮ್ಮ ಅಧಿಕಾರದಲ್ಲಿಟ್ಟುಕೊಳ್ಳಬೇಕಾಗಿದೆ. ವ್ಯರ್ಥವಾದ ಅಲ್ಲಸಲ್ಲದ ಮಾತುಗಳು ಬಹಳ ನಷ್ಟ ಮಾಡ್ತವೆ. ಅದರಿಂದ ಎಷ್ಟು ಸಾಧ್ಯವೋ ಅಷ್ಟು ಶಾಂತವಾಗಿರಬೇಕು. ಬಾಯಲ್ಲಿ ಶಾಂತಿಯ ಉಂಗುರವನ್ನು ಹಾಕಿಕೊಳ್ಳಬೇಕಾಗಿದೆ. ಎಂದು ಉಲ್ಟಾ ಸುಲ್ಟಾ ಮಾತನಾಡಬಾರದು. ತಾವೂ ಅಶಾಂತರಾಗಬಾರದು, ಅನ್ಯರನ್ನು ಅಶಾಂತರನ್ನಾಗಿ ಮಾಡಬಾರದು. ವರದಾನ: ತಂದೆಯ ಸಹಾಯದಿಂದ ಶೂಲವನ್ನು ಮುಳ್ಳಿನಲ್ಲಿ ಪರಿವರ್ತನೆ ಮಾಡಿಕೊಳ್ಳುವಂತಹ ಸದಾ ನಿಶ್ಚಿಂತ ಮತ್ತು ಟ್ರಸ್ಟಿ ಭವ. ಹಳೆಯ ಲೆಕ್ಕಾಚಾರದ ಅನುಸಾರ ಶೂಲದ ಶಿಕ್ಷೆ ಇರ್ತದೆ, ಆದರೆ ತಂದೆಯ ಸಹಾಯದಿಂದ ಅದು ಮುಳ್ಳಾಗ್ತದೆ. ಪರಿಸ್ಥಿತಿಗಳು ಖಂಡಿತ ಬರ್ತವೆ, ಏಕೆಂದರೆ ಎಲ್ಲವೂ ಇಲ್ಲೇ ಸಮಾಪ್ತಿಯಾಗಬೇಕು. ಆದರೆ ತಂದೆಯ ಸಹಾಯ ಅದನ್ನು ಮುಳ್ಳಾಗಿ ಪರಿವರ್ತನೆ ಮಾಡ್ತದೆ. ದೊಡ್ಡ ಮಾತನ್ನು ಚಿಕ್ಕದಾಗಿ ಮಾಡ್ತದೆ, ಏಕೆಂದರೆ ದೊಡ್ಡ ತಂದೆ ಜೊತೆಯಲ್ಲಿದ್ದಾರೆ. ಇದೇ ನಿಶ್ಚಯದ ಆಧಾರದ ಮೇಲೆ ಸದಾ ನಿಶ್ಚಿಂತರಾಗಿರಿ ಮತ್ತು ಟ್ರಸ್ಟಿಯಾಗಿ ನನ್ನದು ಎನ್ನೋದನ್ನು ನಿನ್ನದು ಎನ್ನೋದರಲ್ಲಿ ಬದಲಿ ಮಾಡಿ ಹಗುರರಾಗಿ ಬಿಡಿ. ಆಗ ಎಲ್ಲ ಹೊರೆ ಒಂದು ಸೆಕೆಂಡ್ನಲ್ಲಿ ಸಮಾಪ್ತಿಯಾಗ್ತದೆ. ಸುವಾಕ್ಯ: ಶುಭ ಭಾವನೆಯ ಸ್ಟಾಕ್ ಮುಖಾಂತರ ನಕಾರಾತ್ಮಕತೆಯನ್ನು ಸಕಾರಾತ್ಮಕತೆಯಲ್ಲಿ ಪರಿವರ್ತನೆ ಮಾಡಿರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಬಾಪ್ದಾದರವರು ಎಲ್ಲ ಮಕ್ಕಳಿಗೆ ಯಾವ ಎರಡು ವರದಾನಗಳನ್ನು ಕೊಡ್ತಾರೆ, ಅವುಗಳನ್ನು ಸ್ವರೂಪದಲ್ಲಿ ತರುವ ವಿಧಿ ಏನಾಗಿದೆ? ತಂದೆ ಎಲ್ಲ ಮಕ್ಕಳಿಗೆ ಶಾಂತಿ ಮತ್ತು ಸುಖದ ವರದಾನಗಳನ್ನು ಕೊಡ್ತಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವು ಶಾಂತಿಯಲ್ಲಿರುವ ಅಭ್ಯಾಸ ಮಾಡಿ. ಯಾರಾದರೂ ಉಲ್ಟಾ ಸುಲ್ಟಾ ಮಾತನಾಡ್ತಾರೆ ಎಂದರೆ ನೀವು ಪ್ರತ್ಯುತ್ತರ ಕೊಡಬೇಡಿ. ನೀವು ಶಾಂತಿಯಲ್ಲಿರಬೇಕಾಗಿದೆ. ವ್ಯರ್ಥವಾದ ಅಲ್ಲಸಲ್ಲದ ಮಾತುಗಳನ್ನಾಡಬಾರದು. ಯಾರಿಗೂ ದುಃಖ ಕೊಡಬಾರದು. ಬಾಯಲ್ಲಿ ಶಾಂತಿಯ ತಾಯತವನ್ನು ಹಾಕಿಕೊಳ್ಳಿ. ಆಗ ಇವೆರಡೂ ವರದಾನಗಳು ಸ್ವರೂಪದಲ್ಲಿ ಬರ್ತವೆ. ಒಳ್ಳೆಯದು. ಓಂ ಶಾಂತಿ.